ಸಂತ ಶಿಶುನಾಳ ಶರೀಫರು ಹಿಂದೂ ಧರ್ಮಕ್ಕೆ ಸೇರಿದ್ರಾ ಅನ್ನುವಂಥದ್ದು ಇವತ್ತಿಗೂ ಕೂಡ ಒಂದು ದೊಡ್ಡ ಪ್ರಶ್ನೆಯಾಗಿ ಸೇರಿಕೊಂಡಿದೆ. ಅವರು ಯಾವ ಜಾತಿ ಯಾವ ಪಂಥಕ್ಕೆ ಸೇರಿದವರು ಅನ್ನುವಂಥದ್ದನ್ನು ನಾವು ಮೇಲ್ನೋಟಕ್ಕೆ ನೋಡಿದಾಗ ನಿಖರವಾಗಿ ಹೇಳಲಿಕ್ಕೆ ಬರೋದೇ ಇಲ್ಲ. ಯಾವ ಪಂಥಕ್ಕೆ ಸೇರಿದರು, ಯಾವ ಧರ್ಮಕ್ಕೆ ಸೇರಿದರು ಅನ್ನುವಂಥದ್ದು. ಯಾಕೆ ಅಂತಂದರೆ ಅವರು ಹೇಳಿರ್ತಕ್ಕಂಥ ತತ್ವಜ್ಞಾನ ಎಲ್ಲವೂ ಕೂಡ ಯಾವತ್ತಾವತ್ತಿಗೂ ಕೂಡ ಅಜರಾಮರವಾಗಿ ಉಳಿಯುವಂತಹ ಅದು ಲೌಕಿಕ ಸತ್ಯಗಳು. ಆ ಲೌಕಿಕ ಸತ್ಯಗಳು ಈ ಕಡೆ ಹಿಂದೂಗಳಿಗೂ ಬೇಕು, ಈ ಕಡೆ ಕ್ರಿಶ್ಚಿಯನ್ರಿಗೂ ಬೇಕು, ಈ ಕಡೆ ಮುಸಲ್ಮಾನರಿಗೂ ಬೇಕು, ಎಲ್ಲರಿಗೂ ಬೇಕಾಗಿದೆ. ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ತತ್ವಜ್ಞಾನವನ್ನು ಹೇಳಿರ್ತಕ್ಕಂಥ ಶರೀಫಜ್ಜ ಯಾವ ಜಾತಿಗೆ ಸೇರಿದ್ದಾರೆ ಅಂತ ನಾವು ಹೆಂಗೆ ಹೇಳೋದು? ಈಗ ಯಾರಾದರೂ ಹುಟ್ಟಬೇಕಾದ್ರೆ, ನಾವಾಗಲಿ ನೀವಾಗಲಿ ಹುಟ್ಟಬೇಕಾದ್ರೆ ನಾವು ಅಪ್ಲಿಕೇಶನ್ ಹಾಕ್ಕೊಂಡು ಏನಾರು ಹುಟ್ತೀವ? ಅರ್ಜಿ ಹಾಕ್ಕೊಂಡು ಹುಟ್ತೀವ? ನಾನು ಇಂಥ ಜಾತಿನಲ್ಲಿ, ಇಂಥ ಧರ್ಮದಲ್ಲಿ, ಇಂಥ ಕುಟುಂಬದಲ್ಲಿ, ಇಂಥ ತಂದೆ ತಾಯಿಗಳ ಹೊಟ್ಟೆಯಲ್ಲೇ ಹುಟ್ಟಬೇಕು ಅಂತ ಹೇಳಿಬಿಟ್ಟು ಯಾರಾದ್ರೂ ಅರ್ಜಿ ಅರ್ಜಿ ಬರ್ಕೊಂಡು ಹುಟ್ಟಿದ್ದೀವ? ನಾವಂತೂ ಅರ್ಜಿ ಬರ್ಕೊಂಡು ಹುಟ್ಟಿಲ್ಲ. ಇನ್ನು ನಮ್ಮ BASAVA TV ನೋಡಿದ್ರೆ ಯಾರಾದ್ರೂ ಅರ್ಜಿ ಹಾಕ್ಕೊಂಡು ಹುಟ್ಟಿದವರೇನೋ ಗೊತ್ತಿಲ್ಲ. ನೋಡಿ, ನಮ್ಮ ಕೈನಲ್ಲಿ ಏನೂ ಇಲ್ಲ. ನಮ್ಮ ಕೈನಲ್ಲಿ ಈ ಜಗತ್ತಲ್ಲಿ ನಮ್ಮ ಆಯ್ಕೆ ಯಾವುದೂ ಇಲ್ಲ. ನಾವು ಈ ಭೂಮಿಗೆ ಬರೋದಕ್ಕೆ ಮುಂಚೆ ನಮಗೇನೂ ಗೊತ್ತಿರಲ್ಲ. ನಮ್ಮ ತಂದೆ ತಾಯಿ ಯಾರು, ನಮ್ಮ ಯಾವ ಕುಲ ಗೋತ್ರದಲ್ಲಿ ಹುಡ್ತೀವಿ, ಯಾವ ರಾಜ್ಯದಲ್ಲಿ ಹುಡ್ತೀವಿ, ನಮಗೇನು ಗೊತ್ತಿರೋದಿಲ್ಲ. ಎಲ್ಲ ಪರಮಾತ್ಮನ ಆಯ್ಕೆ. ನಮಗೆ ಮುಂದೆ ಯಾವ ತಂದೆ ತಾಯಿ ಆಗ್ತಾರೆ ನಮ್ಮ ಆಯ್ಕೆ ಅಲ್ಲ. ನಮಗೆ ಯಾರು ಅಕ್ಕ ಆಗಿ ಬರ್ತಾರೆ ನಮ್ಮ ಆಯ್ಕೆ ಅಲ್ಲ. ನಮ್ಮ ತಂಗಿ ಯಾರಾಗಿ ಬರ್ತಾರೆ ಗೊತ್ತಿಲ್ಲ. ನಮ್ಮ ಅಣ್ಣನಾಗಿ ಯಾರು ಬರ್ತಾರೆ ಗೊತ್ತಿಲ್ಲ. ನನ್ನ ತಮ್ಮನಾಗಿ ಯಾರು ಹುಟ್ಟುತ್ತಾರೆ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ನೋಡಿ, ಯಾವುದು ಗೊತ್ತಿಲ್ಲ ನಮಗೆ. ನಾವು ಯಾವಾಗ ಹುಟ್ಟಿದ್ವಿ ನಮಗೆ ಗೊತ್ತಿಲ್ಲ. ನಮ್ಮ ಅಪ್ಪ ಅಮ್ಮ ಡೇಟ್ ಆಫ್ ಬರ್ತ್ ಇಟ್ಟಿದ್ರು. ನೀವು ಯಾವಾಗ ಸಾಯ್ತೀರಿ ಗೊತ್ತಿಲ್ಲ. ಹುಟ್ಟಿದ್ದು ನಮಗೆ ಗೊತ್ತಿಲ್ಲ, ನಮ್ಮ ತಂದೆ ತಾಯಿ ಹೇಳ್ತಾರೆ. ಸಾಯೋದು ನಮಗೆ ಗೊತ್ತಿಲ್ಲ. ಯಾವುದಕ್ಕೂ ಗೊತ್ತಿಲ್ಲ, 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 ಗೊತ್ತಿಲ್ಲ. ಹಂಗಾರೆ ಯಾರಿಗೆ ಗೊತ್ತು? ನಮ್ಮನ್ನು ಭೂಮಿಗೆ ತಂದಂತಹ ನಿರಾಕಾರ ಪರಮಾತ್ಮ ಶಿವನಿಗೊಬ್ಬನಿಗೆ ಗೊತ್ತು. ಆದ್ದರಿಂದ ಈ ಭೂಮಿ ಮೇಲೆ ಹುಟ್ಟತಕ್ಕಂಥ ಯಾವುದೇ ಋಷಿಗಳು, ಮಹರ್ಷಿಗಳು, ಸಾಧುರು, ಸ ಸಂತರು, ಸಾಧುಗಳು ಯಾರೇ ಇರಲಿ, ನಮ್ಮ ಶರಣರುಗಳು, ಇವರೆಲ್ಲರೂ ಕೂಡ ಈ ಭೂಮಿಗೆ ಏನೋ ಒಂದು ಆಧ್ಯಾತ್ಮಿಕ ಅರಿವನ್ನು ಕೊಡಲಿಕ್ಕೆ, ಜನಗಳನ್ನು ಜಾಗೃತ ಮಾಡಲಿಕ್ಕೆ, ಆತ್ಮ ಪರಮಾತ್ಮನ ವಿಚಾರವನ್ನು ಅವರಿಗೆ ತಲುಪಿಸ್ಲಿಕ್ಕೆ, ನಮ್ಮ ಮೌಲ್ಯಗಳು ಕೆಟ್ಟೋಗಿದ್ದಂತಹ ಸಂದರ್ಭದಲ್ಲಿ ಮೌಲ್ಯಗಳನ್ನು ತುಂಬೋದಿಕ್ಕೆ, ಸಾಮಾಜಿಕ ಸಾಮರಸ್ಯವನ್ನು ತುಂಬಲಿಕ್ಕೋಸ್ಕರ ಆ ಮಹಾಂತರು ಬರ್ತಾರೆ.
ಅವರು ಯಾವ ಅವರು ನಡ್ಕೊಂಡಂತಹ ನಡೆಗಳಿರ್ಬೋದು, ಅವರು ಕೊಟ್ಟಂತಹ ವಾಕ್ಯಗಳಿರ್ಬೋದು, ಸಾರಿದಂತಹ ತತ್ವಗಳಿರ್ಬೋದು, ಇವು ಯಾವನೂ ಕೂಡ ಯಾವ ಜಾತಿ ಧರ್ಮಕ್ಕೆ ನಾವು ಸೇರಿಸ್ಲಿಕ್ಕೆ ಬರ್ತದೆ ಹೇಳಿ? ಅವು ಲೋಕಸತ್ಯವಾದಂಥದ್ದು, ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ತತ್ವಜ್ಞಾನಗಳು. ಆದ್ದರಿಂದ ಅವರನ್ನು ನಾವು ಇಂಥದ್ದೇ ಒಂದು ತತ್ವಕ್ಕೆ ಸೇರಿದವರು ಅಥವಾ ಧರ್ಮಕ್ಕೆ ಸೇರಿದವರು ಅಂತ ಹೇಳಲಿಕ್ಕೆ ಭಾಳ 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 ಕಷ್ಟ ಆಗುತ್ತೆ. ಇವಾಗ ಇವರು ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ದಾಸ ಪರಂಪರೆ ಬರ್ತದೆ, ವಚನದ ಪರಂಪರೆ ಬರ್ತದೆ, ಶರಣರ ಪರಂಪರೆ, ಹೀಗೆ ಆಯಾ ಕಾಲಕ್ಕೆ ಒಂದೊಂದು ಪರಂಪರೆ ಉಟ್ಕೊಳ್ತದೆ. ಇದು ಸ್ವಲ್ಪ ಹೆಚ್ಚು ಕಡಿಮೆ ಹತ್ತೊಂಬತ್ತನೇ ಶತಮಾನದಲ್ಲಿ ಅನೇಕ ಸಂತರು ಸಾಧುಗಳು ಬರ್ತಾರೆ. ಅದರಲ್ಲಿ ನಾವು ನೋಡಬೇಕಂತಂತಂದರೆ ಸಂತ ಪರಂಪರೆಯ ಈ ಗರಗದ ಮಡಿವಾಳಪ್ಪನವರು ಅಂತ ಬರ್ತಾರೆ, ಆಮೇಲೆ ಹುಬ್ಳಿಯ ಸಿದ್ಧಾರೂಢರು ಅಂತ ಬರ್ತಾರೆ, ನವಲಗುಂದದ ಈಗ ನಾಗಲಿಂಗ ಸ್ವಾಮಿಗಳು ಅಂತ ಬರ್ತಾರೆ, ಇನ್ನು ಮುಳುಗುಂದದ ಬಾಲಲೀಲ ಸ್ವಾಮಿಗಳು ಅಂತ ಬರ್ತಾರೆ, ಇನ್ನು ಮಹಂತ ಶಿವಯೋಗಿಗಳು ಅಂತ ಬರ್ತಾರೆ. ಇನ್ನು ನಾವು ಜ್ಞಾಪಿಸ್ಕೊಳ್ಬೇಕು ಅಂತಂತಂದರೆ ಹೊಸೂರಿನ ಚಿದಂಬರ ದೀಕ್ಷಿತರು ಅಂತ ಬರ್ತಾರೆ, ಶೇಷಾಚಲರು ಅಂತ ಬರ್ತಾರೆ, ಇನ್ನು ಗುಡಿಗೇರಿಯ ಸಂಗಮೇಶ್ವರ ಸ್ವಾಮಿಗಳು ಅಂತ ಬರ್ತಾರೆ, ಚಿದಂಬರ ದೀಕ್ಷಿತರು ಅಂತ ಬರ್ತಾರೆ, ಶೇಷಾಚಲರು ಅಂತ ಎಲ್ಲ ಇವರೆಲ್ಲ ಬರ್ತಾರೆ. ನಮ್ಮ ಹುಲ್ಗೂರಿನ ಚನ್ನವೀರ ಸ್ವಾಮಿಗಳು ಅಂತ ಹೇಳಿಬಿಟ್ಟು ಬರ್ತಾರೆ. ಇಂಥ ಒಂದು ಅಂಕಲಿಗೆಯ ಅಡವಿ ಸ್ವಾಮಿಗಳು ಅಂತ ಒಬ್ಬರು ಬರ್ತಾರೆ. ಹೀಗೆ ಹೇಳ್ತಾ ಹೋದರೆ ಬೇಕಾದಷ್ಟು ಜನ ಇದ್ದಾರೆ. ಅವರಾದಿ ಫಲಹಾರ ಸ್ವಾಮಿಗಳು ಅಂತ ಒಬ್ಬರು ಬರ್ತಾರೆ, ಗದುಗಿನ ಶಿವಾನಂದ ಸ್ವಾಮಿಗಳು ಅಂತ ಬರ್ತಾರೆ, ಇನ್ನು ವಿಶ್ವಕರ್ಮ ಮಠದ ಪ್ರಭು ಸ್ವಾಮಿಗಳು ಅಂತ ಬರ್ತಾರೆ. ಹಾಗೆಯೇ ನಮ್ಮ ಈ ಕಳಸ ಕಳಸದ ಗುರುಗೋವಿಂದ ಭಟ್ರು ಅಂತ ಬರ್ತಾರೆ. ಅವರ ಶಿಷ್ಯರಾಗಿ ಈ ಶಿಶುನಾಳ ಶರೀಫರು ಬರ್ತಾರೆ. ಯಾಕೆ ಅಂತಂದರೆ ಇವರನ್ನು ಯಾವ ಶಿಶುನಾಳ ಶರೀಫರನ್ನ ಯಾವ ಮತಕ್ಕೆ ಸೇರಿಸ್ಬೇಕು ಅನ್ನುವಂಥದ್ದು ನಮಗೆ ನಿರ್ಧಾರ ಆಗ್ತಾ ಇಲ್ಲ. ಇವರು ಶಿಶುನಾಳ ಶರೀಫರು ಒಬ್ಬ ತತ್ವ ಕವಿಗಳು, ತತ್ವ ಸಮಾಜವನ್ನು ಸರಿಪಡಿಸುವಂಥ, ಸಮಾಜದಲ್ಲಿದ್ದಂತಹ ಲೋಪದೋಷಗಳನ್ನು ಸರಿಪಡಿಸುವಂಥ, ಎತ್ತಿ ಹಿಡಿಯುವಂತಹ, ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ತಿಳಿಸುವಂತಹ, ಈ ಸಮಾಜವನ್ನು ಶುದ್ಧೀಕರಣ ಮಾಡುವಂತಹ ಒಂದು ಜವಾಬ್ದಾರಿಯನ್ನು ಹೊತ್ತು ಬರ್ತಕ್ಕಂಥ ತತ್ವ ಕವಿಗಳು ಇವರೆಲ್ಲರನ್ನು ಕೂಡ. ಇವರು ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕು ಶಿಶುನಾಳ ಗ್ರಾಮದಲ್ಲಿ ತಂದೆ ಇಮಾಮ್ ಹಜರತ್ ಸಾಹೇಬ್ ಅಂತ ಹೇಳಿಬಿಟ್ಟು, ತಾಯಿ ಅಜ್ಮಾ ಅಂಥೇಳಿ. ಇವರು ಎಲ್ಲ ಧರ್ಮಗ್ರಂಥಗಳನ್ನು ಓದ್ತಾರೆ. ಶರೀಫರು, ಶರೀಫ್ ಅಜ್ಜ ಅವರು ಎಲ್ಲ ಧರ್ಮಗ್ರಂಥಗಳನ್ನು ಓದ್ತಾರೆ. ವೇದ, ಉಪನಿಷತ್ತು, ಈ ಕಡೆ ಕುರಾನು, ಬೈಬಲ್ಲು ಎಲ್ಲವನ್ನು ಓದ್ತಾರೆ. ಪುರಾಣಗಳನ್ನು ಕೂಡ ಓದ್ಬಿಡ್ತಾರೆ ಅವರು. ಎಲ್ಲವನ್ನು ಓದಿ ತಿಳ್ಕೊಳ್ತಾರೆ, ಈ ಜಗತ್ತಿಗೆ ಕೊಡಬೇಕಾಗಿರ್ತಕ್ಕಂಥದ್ದು ಮೊದಲು ಮಾನವ ಧರ್ಮ. ಯಾವ ಧರ್ಮ ಏನೇ ಹೇಳ್ಬೋದು, ಮೊದಲು ಎಲ್ಲರೂ ಕೂಡ ಸೋದರರಂತೆ ಸಹೋದರಿಯರಂತೆ ಬದುಕುವಂತಹ ಸಾಮರಸ್ಯ ಜೀವನ ಬೇಕು. ನಾವೆಲ್ಲರೂ ಒಂದೇ ತಾಯಿ ತಂದೆಯ ಮಕ್ಕಳು ಅನ್ನುವಂಥದ್ದು ಏನಿದೆಯಲ್ಲ ಅದನ್ನು ಗಟ್ಟಿ ಮಾಡಬೇಕು. ನಾವೆಲ್ಲ ಒಬ್ಬ ದೇವನಿಂದ ಸೃಷ್ಟಿಯಾಗಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ. ನಮಗೆಲ್ಲರಿಗೂ ಒಂದೇ ಭೂಮಿ, ಒಂದೇ ಆಕಾಶ, ಒಂದೇ ಸೂರ್ಯ ಚಂದ್ರ, ಒಂದೇ ಗಾಳಿ. ಆದ್ದರಿಂದ ಈ ಜಗತ್ತಿನ ಜನರೆಲ್ಲರೂ ಕೂಡ ಒಂದೇ ದೇವರಿಂದ ಸೃಷ್ಟಿಸಲ್ಪಟ್ಟಂತಹ ಮಾನವರಾಗಿರೋದ್ರಿಂದ ನಾವೆಲ್ಲ ಒಂದೇ ತಂದೆಯ ಮಕ್ಕಳು ಅನ್ನುವಂತಹ ಒಂದು ಬ್ರದರ್ಹುಡ್ಡು ಒಂದು ಬ್ರದರ್ಹುಡ್ ಬರಬೇಕಂತ ಹೇಳಿಬಿಟ್ಟು ಇವರು ತಮ್ಮ ತತ್ವಜ್ಞಾನಗಳಲ್ಲಿ, ತತ್ವಜ್ಞಾನ ವಚನಗಳಲ್ಲಿ ಅಥವಾ ತತ್ವಜ್ಞಾನ ಕವಿತೆಗಳಲ್ಲಿ ಇವರು ಹೇಳ್ತಾ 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 ಹೋಗ್ತಾರೆ. ಅನೇಕ ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ. ನೋಡಿ, ಇವರು ಗುರು ಗೋವಿಂದ ಭಟ್ರು ಅವ್ರಿಗೂ ಕೂಡ ಮುಂದಾ ಮುಂದಾಲೋಚನೆ ಭಾಳ ಇತ್ತು. ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದು ಎಲ್ಲವೂ ಕೂಡ ಅವ್ರಿಗೆ ಗುರು ಗೋವಿಂದ ಭಟ್ರಿಗೂ ಕೂಡ ಗೊತ್ತಿತ್ತು. ಇವರ ಪರಮ ಆರಾಧ್ಯ ಗುರುಗಳು ಶರೀಫರಿಗೆ. ಗುರು ಗೋವಿಂದ ಭಟ್ರು ಹೇಳ್ತಾ ಇದ್ರಂತೆ, ಒಬ್ಬ ಶರೀಫ ಅನ್ನೋನು ನನ್ನ ಈ ಮಠಕ್ಕೆ ಉತ್ತರಾಧಿಕಾರಿಯಾಗಿ ಬರ್ತಾನೆ ಅಂತ ಹೇಳ್ಬಿಟ್ಟು ಇವರು ಮುಂಚೆನೇ ಹೇಳ್ತಾ ಇದ್ರಂತೆ. ಒಬ್ಬ ಶರೀಫ ಅನ್ನೋ ಹುಡುಗ ಬರ್ತಾನೆ, ಅವನು ಇದನ್ನೆಲ್ಲ ಟೇಕ್ ಓವರ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಆವಾಗ ಬ್ರಾಹ್ಮಣರಿಗೆಲ್ಲ ಭಾಳ ಕೋಪ ಬರೋದಂತೆ, ಅಸೂಯೆ ಬರೋದಂತೆ. ಏನು ಏನು ಮಾತಾಡ್ತೀರಪ್ಪ ನೀವು, ನೀವು ಒಂದು ಸ್ಮಾರ್ತ ಬ್ರಾಹ್ಮಣರು, ಸ್ಮಾರ್ತ ಬ್ರಾಹ್ಮಣರಾಗಿದ್ದೀರಾ, ಮತ್ತು ಜ್ಯೋತಿಷರಾಗಿದ್ದೀರಾ, ಒಂದು ಹತ್ತು ಹದಿನೈದು ಹಳ್ಳಿಗಳಿಗೆ ನೀವು ಒಳ್ಳೆ ಜ್ಯೋತಿಷರಾಗಿದ್ದೀರಿ. ನೀವು ಹೋಗ್ಬಿಟ್ಟು ನೀವು ಒಬ್ಬ ಯಾರೋ ಇಸ್ಲಾಮಿಕ್ ಪಂಥದಲ್ಲಿರ್ತಕ್ಕಂಥ ಒಬ್ಬ ಶರೀಫ ಅನ್ನೋನು ಬರ್ತಾನೆ, ಅವನ ಹೆಸರು ಶರೀಫ ಅಂತ ನೀವು ಹಿಂಗೆಲ್ಲ ಹೇಳ್ತೀರಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೂ ಎಷ್ಟೋ ಜನ ಉತ್ತರಾಧಿಕಾರಿ ಆಗಲಿಕ್ಕೆ ಆ ಮಠಕ್ಕೆ ಅವಣಿಸ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಇವರಿಬ್ಬರು ಮುಖಾಮುಖಿ ಆಗ್ತಾರೆ. ಗುರು ಗೋವಿಂದ ಭಟ್ರು ಮತ್ತು ಶಿಶುನಾಳ ಶರೀಫರು ಒಂದು ಕಾರ್ಯಕ್ರಮದಲ್ಲಿ ಬೇ ಮುಖಾಮುಖಿ ಭೇಟಿ ಆಗ್ತಾರೆ. ಫಸ್ಟ್ ಭೇಟಿಯಾದಾಗ ಗುರು ಗೋವಿಂದ ಭಟ್ರು ಕೇಳ್ತಾರೆ, ಯಾರಪ್ಪ ನಿನ್ನ ತಂದೆ ಅಂತ ಕೇಳ್ತಾರೆ. ಯಾರಪ್ಪ ನಿನ್ನ ತಂದೆ ಅಂದ ತಕ್ಷಣ ಶರೀಫ್ ಅಜ್ಜಿಯವ್ರು ಹೇಳ್ತಾರೆ, ನಿಮ್ಮಪ್ಪನೇ ನಮ್ಮಪ್ಪ ಅಂತ ಹೇಳ್ತಾರೆ. ನಿಮ್ಮಪ್ಪನೇ ನಮ್ಮಪ್ಪ. ನೋಡ್ರಿ, ಆಧ್ಯಾತ್ಮಿಕ ಜೀವಿಗಳು ಈ ಲೌಕಿಕದ ಜಗತ್ತನ್ನು, ಈ ಪ್ರಾಪಂಚಿಕ ವ್ಯವಹಾರಗಳನ್ನು ಬಿಟ್ಟು ಮೇಲಕ್ಕೆ ಹೋಗ್ಬಿಟ್ಟಿರ್ತಾರಲ್ಲ, ಅವ್ರಿಗಿಬ್ಬರಿಗೂ ಕೂಡ ಆ ದೇವ್ರು ಸಿಕ್ಬಿಟ್ಟಿರ್ತಾನೆ, ಆ ತಂದೆ ಸಿಕ್ಬಿಟ್ಟಿರ್ತಾನೆ. ನಿಮ್ಮಪ್ಪನೇ ನಮ್ಮಪ್ಪ ಅಂತಂದಾಗ ಇವ್ರಿಗೆ ಅಷ್ಟು ಬೇಗ, ಅಷ್ಟು ಚುರುಕಾಗಿ, ಅಷ್ಟು ನೇರವಾಗಿ ತಡ ಇಲ್ಲದೆ ಉತ್ತರ ಕೊಟ್ಟಂತಹ ಈ ಹುಡುಗನ್ನ, ಈ ಭಾಷೆ, ಈ ಉತ್ತರವನ್ನು ಕೇಳಿ ಈ ಗುರುಗೋವಿಂದ ಭಟ್ರಿಗೆ ಭಾಳ ಆಶ್ಚರ್ಯ ಆಗ್ಬಿಡ್ತದೆ. ಹಿಂದೆ ಮುಂದೆ ನೋಡ್ದೇ ಹೇಳ್ಬಿಟ್ನಲ್ಲ, ನಿಮ್ಮಪ್ಪನೇ ನಮ್ಮಪ್ಪ ಅಂತ ಹೇಳ್ಬಿಟ್ಟು. ಅವಾಗ ಹೇಳ್ತಾರೆ, ನಿನ್ನ ಹೆಸರೇನು ಅಂತಂದಾಗ ಆವಾಗ ನಾನು ಶರೀಫ ಅಂತ ಹೇಳ್ತಾರೆ. ಅಯ್ಯೋ ಶರೀಫ, ನಿನಗೋಸ್ಕರ ಹುಡುಕ್ತಾ ಇದ್ನಲ್ಲಪ್ಪ, ಯಾವಾಗ ಬರ್ತೀಯಪ್ಪ ನೀನು ನನ್ನ ನಾನಿರೋ ಜಾಗಕ್ಕೆ ಅಂತ ಹೇಳ್ತಾರೆ. ನಾನು ಈಗಲೇ ಬರ್ತೀನಿ ಅಂತ ಇಬ್ಬರೂ ಜೊತೆ ಆಗ್ತಾರೆ, ಬರ್ತಾರೆ. ಕೊನೆಗೆ ಶರೀಫಜ್ಜನನ್ನು ಶರೀಫಜ್ಜನನ್ನು ಗೋವಿಂದ ಭಟ್ರು ಉತ್ತರಾಧಿಕಾರಿಯಾಗಿ ಅವ್ರ ಮಠಕ್ಕೆ ನೇಮಿಸ್ತಾರೆ. ಆ ನೇಮಿಸಿದಾಗ ಬೇಕಾದಷ್ಟು ವಿರೋಧವನ್ನು ಕಟ್ಕೊಳ್ಬೇಕಾಗುತ್ತೆ. ಅವತ್ತು ಸಂಪ್ರದಾಯಸ್ಥರು ಬಿಡ್ತಾರಾ? ಅದರಲ್ಲಿ ಈ ಬ್ರಾಹ್ಮಣ ಸಮುದಾಯದವರು ಬಿಡ್ತಾರಾ? ಒಬ್ಬ ಇಸ್ಲಾಮಿಕ್ ಹುಡುಗನ ತಂದು ಪಟ್ಟಾಧಿಕಾರ ಮಾಡಿದ್ರೆ ಬಿಡ್ತಾರಾ? ಆವಾಗ ಅವ್ರ ಕಾಟ ತಡ್ಕೊಳಕ್ಕಾಗ್ದಲೇ ಶರೀಫಜ್ಜರಿಗೆ ಜನಿವಾರ ಹಾಕಿಬಿಡ್ತಾರೆ. ಗುರು ಗೋವಿಂದ ಭಟ್ರು ಜನಿವಾರ ಹಾಕಿಬಿಡ್ತಾರೆ. ಆವಾಗ ಶರೀಫಜ್ಜವರು ಹೇಳ್ತಾರೆ, ಹಾಕಿದ ಜನಿವಾರ ನೂಕಿದ ಭವಭಾರ, ಭವಭಾರವನ್ನು ನನಗೆ ನೂಕಿದ ಅಂತ ಹೇಳ್ಬಿಟ್ಟು ತನ್ನ ಗುರುಗೋವಿಂದ ಭಟ್ಟರನ್ನು ಕೊಂಡಾಡ್ತಾರೆ ಹಾಡಿನಲ್ಲಿ. ಕೊನೆಗೆ ಅವರು ವೇದ ಉಪನಿಷತ್ತುಗಳನ್ನು ಹೋಲುವಂತಹ ತಮ್ಮ ಹರಿತವಾದಂತಹ ಬರವಣಿಗೆಯಲ್ಲಿ ಈ ಸಮಾಜದಿದ್ದಂತಹ ಎಲ್ಲ ಲೋಪದೋಷಗಳನ್ನು ದೂರ ಮಾಡುವಂತಹ ತತ್ವಪದಗಳನ್ನು ಬರೆದು ಒಬ್ಬ ತತ್ವ ಶ್ರೇಷ್ಠ ತತ್ವ ಕವಿಯಾಗಿ ಹೊರಬರ್ತಾರೆ. ಅದರಿಂದ ಆ ಕಡೆ ಶರೀಫಜ್ಜ ಶರೀಫಜ್ಜ ಅಂತಾರೆ. ಸಾಮಾನ್ಯವಾಗಿ ಉತ್ತರ ಕರ್ನಾಟಕದಲ್ಲಿ ಈ ಸ್ವಾಮೀಜಿಗಳಿಗೆ ಇವ್ರಿಗೆಲ್ಲರಿಗೂ ಅಜ್ಜ ಅಜ್ಜ ಅಂತ ಕರೀತಾರೆ. ನನಗೂ ಸ್ವಲ್ಪ ಮೊದಲು ನನಗಷ್ಟು ಗೊತ್ತಿರಲಿಲ್ಲ, ಏನಕ್ಕೆ ಎಲ್ಲರೂ ಇನ್ನು ಚಿಕ್ಕ ವಯಸ್ಸು, ಮೂವತ್ತೈದು ನಲವತ್ತೈದು ವರ್ಷ ಇರ್ತಕ್ಕಂಥ ಈ ಸ್ವಾಮೀಜಿಗಳ್ನು ಕೂಡ ಈ ಕಾವಿ ಬಟ್ಟೆ ತೊಟ್ಟಿರ್ತಕ್ಕಂಥವ್ರನ್ನೆಲ್ಲರನ್ನು ಅಜ್ಜ ಅಜ್ಜ ಅಂತ ಯಾಕೆ ಕರೀತಾರೆ ಅನ್ನೋದು ನನಗೆ ಸ್ವಲ್ಪ ನನಗೂ ಕೂಡ ಗೊತ್ತಿರಲಿಲ್ಲ. ಅನೇಕ ಗ್ರಂಥಗಳನ್ನು ಓದ್ತಾ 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 ಗೊತ್ತಾಯಿತು, ಅಜ್ಜ ಅಂತಂದರೆ ಆಧ್ಯಾತ್ಮಿಕದಲ್ಲಿ ಪಕ್ವವಾದವನು, ಪರಿಪಕ್ವವಾದವನು ಅಂತ. ಆಧ್ಯಾತ್ಮಿಕದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಿರ್ತಕ್ಕಂಥವನಿಗೆ ಅಂತಂದರೆ ಪರಿಪಕ್ವ ಆಗಿರ್ತಕ್ಕಂಥವನಿಗೆ ಅಜ್ಜ ಅಜ್ಜ ಅಂತ ಕರೀತಾರೆ ಅಂತ ನನಗೆ ಗೊತ್ತಾಯಿತು. ಹಾಗೇನೆ ಶರೀಫರಿಗೆ ಶರೀಫ್ ಅಜ್ಜ ಅಂತ ಏನಕ್ಕೆ ಕರೆದ್ರು ಅಂತಂದರೆ ಅವರು ಆಧ್ಯಾತ್ಮಿಕದಲ್ಲಿ ಪರಿಪಕ್ವತೆಯನ್ನು ಪಡೆದಿದ್ದಕ್ಕೋಸ್ಕರ ಶರೀಫಜ್ಜ ಶರೀಫಜ್ಜ ಅಂತ ಕರೆದ್ರು ಅಂತ ಅಂತ ನಮಗನಿಸ್ತದೆ. ಅವರ ಅದ್ಭುತವಾದಂತಹ ಆ ಆಧ್ಯಾತ್ಮಿಕ ಆ ಬರವಣಿಗೆಗಳು, ಆ ಕವಿತೆಗಳು ಯಾವ ರೀತಿ ಜಗತ್ ಪ್ರಸಿದ್ಧಿಯಾಗಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಸರು ಮಾಡಿದ್ದಾವೆ ಅಂತಂದರೆ, ಕೆಲವಂತೂ ಹಾಡುಗಳು ಎಲ್ಲರ ಬಾಯಿನಲ್ಲೂ ಕೂಡ ಹೇಳ್ತಾರೆ. ಕೋಡುಗನ ಕೋಳಿ ನುಂಗಿತ್ತ ಅನ್ನುವಂಥ ಹಾಡು, ಬಿದ್ದೇಯಪ್ಪ ಮುದುಕಿ ಬಿದ್ದಿಯಪ್ಪೆ ಅಂತಕ್ಕಂಥ ಹಾಡು, ಆಮೇಲೆ ಹಾವು ತುಳಿದೇನ ಅಂತಕ್ಕಂಥದ್ದು, ಎಂಥ ಮೋಜಿನ ಕುದುರಿ, ಇದು ಎಲ್ರಿಗೂ ಗೊತ್ತಿದೆ. ಗುಡಿಯ ನೋಡಿರಣ್ಣ ಗುಡಿಯ ನೋಡಿರಣ್ಣ, ತರವಲ್ಲ ತೆಗಿ ನಿನ್ನ ತಂಬೂರಿ, ಏನು ಕೊಡ ಏನು ಕೊಡವ, ಇದನ್ನು ನಮ್ಮ ಹುಬ್ಳಿ ಸಿದ್ಧಾರೂಢರನ್ನು ಕುರಿತಾಗಿರ್ತಕ್ಕಂಥ ಹಾಡಿದು. ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಾಟ ಎಂಥ ಕೊಡವ ಅಂತ ಹೇಳಿಬಿಟ್ಟು, ಇನ್ನು ಸೋರುತಿಹುದು ಮನೆಯ ಮಾಳಿಗೆ, ಈ ಹಾಡನ್ನಂತೂ ಎಷ್ಟು ಜನ ಯಾವ ರೀತಿಯಲ್ಲಿ ಹಾಡಿದಾರೋ. ಅದರಲ್ಲಿ ನಮ್ಮ ಶಿವಮೊಗ್ಗ ಸುಬ್ಬಣ್ಣ ಅಂತವರು, ಸಿ ಅಶ್ವತ್ತು, ಇವರೆಲ್ಲ ಅದ್ಭುತವಾಗಿ ಇವರ ಹಾಡುಗಳನ್ನೆಲ್ಲ ಹಾಡಿ ಭಾಳ ಪ್ರಖ್ಯಾತಿಯನ್ನು ಪಡ್ಕೊಳ್ತಾರೆ. ಈವರೆಗೆ ನಮಗೆ ನಾನ್ನೂರ ಹತ್ತು ತತ್ವಪದಗಳು ಅವರವು ಸಿಕ್ಕಿದ್ದಾವೆ. ಈಗ ಇದೆಲ್ಲ ನೋಡಿ ನಾವು ಇವರನ್ನು ಯಾವ ಪಂಗಡಕ್ಕೆ ಸೇರಿಸ್ಬೇಕು ಹೇಳ್ರಿ. ಅವರು ಸತ್ತಂಥ ಸಮಯದಲ್ಲಿ ಸತ್ತಂಥ ಸಮಯದಲ್ಲಿ ಅವರನ್ನು ಮಣ್ಣು ಮಾಡಬೇಕಲ್ಲ, ಆ ಸಂದರ್ಭದಲ್ಲಿ ಒಂದು ಕಡೆ ಮುಸಲ್ಮಾನರು ಮುಸಲ್ಮಾನರು ಹಿಂದೂ ಪಡೆ ಇನ್ನೊಂದು ಕಡೆ, ಒಂದು ಕಡೆ ಹಿಂದೂಗಳ ಗುಂಪಿದೆ, ಇನ್ನೊಂದು ಕಡೆ ಮುಸಲ್ಮಾನರ ಗುಂಪಿದೆ. ಅವರು ಹೇಳಿದ್ರು, ನೀವು ಕೂಡ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಅವ್ರಿಗೆ ಅವರನ್ನು ಮಣ್ಣು ಮಾಡಿರಿ, ನಾವು ಕೂಡ ನಮ್ಮ ಇಸ್ಲಾಮಿಕ್ ಏನು ಹೇಳ್ತಾ ಇದೆ, ನಮ್ಮ ಇಸ್ಲಾಮಿಕ್ ಪ್ರಕಾರವಾಗಿ ನಾವು ಕೂಡ ಮಣ್ಣು ಮಾಡ್ತೀವಿ, ಇಬ್ಬರು ಸೇರ್ಕೊಂಡು ಮಾಡೋಣ ಅಂತ ಹೇಳಿಬಿಟ್ಟು ಅವರು ಕುರಾನ್ ಪಠಣವನ್ನು ಮಾಡ್ತಾಯಿದ್ರೆ, ಇವರು ವೇದ ಉಪನಿಷತ್ತುಗಳ ಪಠಣವನ್ನು ಮಾಡಿಕೊಂಡು ಎಲ್ಲರೂ ಸೇರಿ ಒಟ್ಟಾಗಿ ತೊಗೊಂಡೋಗಿ ಅವರಿಗೆ ಅವರಿಗೆ ಮಣ್ಣು ಮಾಡುವಂಥ ಸಂದರ್ಭದಲ್ಲಿ ಎರಡೂ ಸಮುದಾಯದವರು ಅವರ ಸಮುದಾಯದ ಪ್ರಕಾರವಾಗಿ ಇವರ ಸಮುದಾಯದ ಪ್ರಕಾರವಾಗಿ ಮಣ್ಣು ಮಾಡಿ ಇಬ್ಬರೂ ಕೂಡ ಒಂದು ಭಾವೈಕ್ಯತೆಯನ್ನು ಈ ಜಗತ್ತಿಗೆ ತೋರಿಸ್ತಾರೆ. ಇದಕ್ಕೆ ನಾಂದಿ ಹಾಡ್ದಂತಕ್ಕಂಥವ್ರು ಶಿಶುನಾಳ ಶರೀಫರು. ಆದ್ದರಿಂದ ಇಂತಹ ಒಂದು ಶಿಶುನಾಳ ಶರೀಫರನ್ನ ನಾವು ಹಿಂದೂಗಳಿಗೂ ಸೇರ್ಸೋಕ್ಕಾಗೋದಿಲ್ಲ, ಮುಸಲ್ಮಾನರಿಗೂ ನಾವು ಸೇರ್ಸೋಕ್ಕಾಗೋದಿಲ್ಲ. ಅವರಿಗೆ ನಾವು ಈ ಜಗತ್ತಿನ ಶ್ರೇಷ್ಠ ಸಂತರು ಅಂತ ಹೇಳಿಬಿಟ್ಟು ನಾವು ತೀರ್ಮಾನ ಮಾಡುವುದೇ ಹೊರತು ಯಾವುದೇ ಒಂದು ನಿರ್ದಿಷ್ಟವಾದಂಥ ಧರ್ಮದಿಂದ ಅವರನ್ನು ಗುರುತಿಸಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ಅನ್ನೋದು ನಮ್ಮ ಅನಿಸಿಕೆಗಳು.